Welcome to Info Karnataka 12 YouTube channel. Hello ರೈತ ಮಿತ್ರರೇ, ನೀವು ಕಬ್ಬು ಬೆಳೆಯುತ್ತೀರಲ್ಲವೇ? ನಿಮ್ಮ ಕಬ್ಬು ಹಸಿರಾಗಬೇಕೇ? ಹಾಗಿದ್ದರೆ ಈ ವಿಡಿಯೋ ನಿಮಗೆ ತುಂಬ ಮುಖ್ಯ. ಹಾಗೆಯೇ ಕಬ್ಬಿನಲ್ಲಿ ಬರುವ ರೋಗಗಳು, ಅವುಗಳ ಲಕ್ಷಣಗಳು ಮತ್ತು ಸರಿಯಾದ ಪರಿಹಾರಗಳು ಎಲ್ಲವನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ರೆಡ್ ರಾಟ್, ಕೆಂಪು ಕೊಳೆ ರೋಗ. ಈ ರೋಗ ಬಂದರೆ ಎಲೆಗಳು ಹಳದಿಯಾಗುತ್ತವೆ ಮತ್ತು ಕಬ್ಬನ್ನು ಕತ್ತರಿಸಿದಾಗ ಒಳಗೆ ಕೆಂಪು ಬಣ್ಣ ಮತ್ತು ಬಿಳಿ ಬಣ್ಣದ ರೇಖೆಗಳು ಕಾಣಿಸುತ್ತವೆ ಮತ್ತು ಕಬ್ಬಿನಿಂದ ದುರ್ವಾಸನೆ ಬರುತ್ತಿರುತ್ತದೆ. ಇದು ಶಿಲೀಂಧ್ರದಿಂದ ಬರುವ ಅತ್ಯಂತ ಅಪಾಯಕಾರಿ ರೋಗ. ಈ ರೋಗವು ನೀರು ನಿಲ್ಲುವ ಹೊಲ, ಸೋಂಕಿತ ಬೀಜ ಕಬ್ಬನ್ನು ನಾಟಿ ಮಾಡುವುದರಿಂದ ಬರುವುದು. ಪರಿಹಾರಗಳೆಂದರೆ 1 ಲೀಟರ್ ನೀರಿಗೆ ಕಾರ್ಬನ್ಡೈಜೈಮ್ 1 ಗ್ರಾಂ, ಥಿಯೋಫಿನೇಟ್ ಮಿಥೈಲ್ 1 ಗ್ರಾಂ ಹಾಕಿ ಬೀಜದ ಕಬ್ಬನ್ನು 15ರಿಂದ 20 ನಿಮಿಷ ಡಿಪ್ ಮಾಡಿ ನೆಡುವುದು. ಆರ್ಗ್ಯಾನಿಕ್ ಆಗಿ ಮಾಡ್ತಾ ಇದ್ದರೆ 5 ಕೆಜಿ ಟ್ರೈಕೋಡರ್ಮಾ ವಿರಿಡೆಯನ್ನು 100 ಕೆಜಿ ಕೊಟ್ಟಿಗೆ ಗೊಬ್ಬರ ಜೊತೆ ಮಿಶ್ರಣ ಮಾಡಿ ಹೊಲಕ್ಕೆ ಹಾಕಬೇಕು. ಎರಡನೆಯದು ಸೊರಗು ರೋಗ. ಈ ರೋಗದಲ್ಲಿ ಗಿಡ ನಿಧಾನವಾಗಿ ಒಣಗುತ್ತದೆ, ಎಲೆಗಳು ಮಡಚಿಕೊಳ್ಳುತ್ತವೆ ಮತ್ತು ಬೆಳವಣಿಗೆ ನಿಲ್ಲುತ್ತದೆ. ಹೆಚ್ಚಾಗಿ ನೀರು ನಿಲ್ಲುವ ಹೊಲದಲ್ಲಿ ಈ ರೋಗ ಹೆಚ್ಚಾಗಿ ಕಾಣಿಸುತ್ತದೆ. ಪರಿಹಾರಗಳೆಂದರೆ copper oxychloride 3 grams per litre ಮಣ್ಣಿಗೆ ಡ್ರೆಂಚಿಂಗ್ ರೂಪದಲ್ಲಿ ಕೊಡಬೇಕು. ಆರ್ಗ್ಯಾನಿಕ್ ಮಾಡ್ತಾ ಇದ್ದರೆ ಟ್ರೈಕೋಡರ್ಮಾ 5 ಕೆಜಿ, ಸುಡೋಮೋನಾಸ್ ಫ್ಲೋರೋಸೆನ್ಸ್ 5 ಕೆಜಿ ಮತ್ತು ಕೊಟ್ಟಿಗೆ ಗೊಬ್ಬರ, ವರ್ಮಿ ಕಾಂಪೋಸ್ಟ್ಗಳ ಬಳಕೆ ಮಾಡಬೇಕು. ಮೂರನೆಯದು ಕಾಡಿಗೆ ರೋಗ. ಈ ರೋಗದ ಪ್ರಮುಖ ಲಕ್ಷಣವೆಂದರೆ ಸಸ್ಯದ ತುದಿಯಿಂದ ಉದ್ದವಾದ ಚಾವಟಿಯಂತಹ ಕಪ್ಪು ರಚನೆಯು ಹೊರಬರುವುದು. ಇದು ಬೀಜ ಕಬ್ಬಿನಿಂದ ಹರಡುವುದು. ಪರಿಹಾರಗಳೆಂದರೆ ಕಾರ್ಬನ್ಡೈಜೈಮ್ 1 ಗ್ರಾಂ ಪರ್ ಲೀಟರ್ ಇದರಲ್ಲಿ ಬೀಜ ಕಬ್ಬನ್ನು 30 ನಿಮಿಷ ಡಿಪ್ ಮಾಡಿ ನಂತರ ನಾಟಿ ಮಾಡುವುದು. ಆರ್ಗ್ಯಾನಿಕ್ ಮಾಡ್ತಾ ಇದ್ದರೆ ರೋಗ ಬಂದ ಗಿಡಗಳನ್ನು ಬೇರು ಸಹಿತ ತೆಗೆದು ಸುಡುವುದು. ಟ್ರೈಕೋಡರ್ಮಾ ಬಳಸಿಕೊಂಡು ಸೀಡ್ ಟ್ರೀಟ್ಮೆಂಟ್ ಮಾಡುವುದು. ಪ್ರತಿರೋಧಕ ಜಾತಿಯ ಕಬ್ಬನ್ನು ಆಯ್ಕೆ ಮಾಡುವುದು. ನಾಲ್ಕನೆಯದು ಪೈನಾಪಲ್ ಡಿಸೀಸ್, ಅನಾನಸ್ ಕೊಳೆ ರೋಗ. ಈ ರೋಗದ ಪ್ರಮುಖ ಲಕ್ಷಣಗಳೆಂದರೆ ಬೀಜ ಕಬ್ಬಿನಲ್ಲಿ ಮೊಳಕೆ ಸರಿಯಾಗಿ ಬರುವುದಿಲ್ಲ, ಕತ್ತರಿಸಿದಾಗ ಅನಾನಸ್ ತರಹದ ದುರ್ವಾಸನೆ ಬರುತ್ತದೆ. ಹೆಚ್ಚು ತೇವಾಂಶ ಈ ರೋಗಕ್ಕೆ ಮುಖ್ಯ ಕಾರಣ. ಪರಿಹಾರಗಳೆಂದರೆ ಕಾರ್ಬನ್ಡೈಜಿಮ್ 2 ಗ್ರಾಮ್ಸ್ ಪರ್ ಲೀಟರ್ ಅಥವಾ ಥೈರಾಮ್ 3 ಗ್ರಾಮ್ಸ್ ಪರ್ ಲೀಟರ್ ಇದರಲ್ಲಿ ಡಿಪ್ ಟ್ರೀಟ್ಮೆಂಟ್ ಮಾಡಿ ನಂತರ ನಾಟಿ ಮಾಡಬೇಕು. ಆರ್ಗ್ಯಾನಿಕ್ ಮಾಡ್ತಾ ಇದ್ದರೆ ಟ್ರೈಕೋಡರ್ಮಾವನ್ನು ಬಳಸಿಕೊಂಡು ಸೀಡ್ ಟ್ರೀಟ್ಮೆಂಟ್ ಮಾಡಬೇಕು. ನೀಮ್ ಕೇಕನ್ನು 1 ಎಕರೆಗೆ 100 ಕೆಜಿ ಹಾಕಬೇಕು. ಐದನೆಯದು ಮೊಸಾಯಿಕ್ ರೋಗ. ಎಲೆಗಳಲ್ಲಿ ಹಳದಿ ಮತ್ತು ಹಸಿರು ಚುಕ್ಕೆಗಳು ಕಾಣಿಸುತ್ತವೆ. ಇದು ವೈರಸ್ ರೋಗವಾಗಿದ್ದು ಕೀಟಗಳಿಂದ ಹರಡುತ್ತದೆ. ಪರಿಹಾರಗಳೆಂದರೆ ಥಯಾಮಿಥೋಕ್ಸಾಮ್ 0.25 ಗ್ರಾಂ ಪರ್ ಲೀಟರ್ ಇದನ್ನು 10ರಿಂದ 15 ದಿನಗಳ ಅಂತರದಲ್ಲಿ ಸ್ಪ್ರೇ ಮಾಡಬೇಕು. ಆರ್ಗ್ಯಾನಿಕ್ ಮಾಡ್ತಾ ಇದ್ದರೆ ನೀಮ್ ಆಯಿಲ್ 3 ml per litre ಮತ್ತು ಸೋಪ್ ಎರಡನ್ನೂ ಮಿಶ್ರಣ ಮಾಡಿ ಸ್ಪ್ರೇ ಮಾಡಬೇಕು. ಯೆಲ್ಲೋ ಸ್ಟಿಕ್ಕಿ ಟ್ರ್ಯಾಪ್ಗಳನ್ನು ಯೂಸ್ ಮಾಡುವುದು.
ಆರನೆಯದು ಗ್ರಾಸಿ ಶೂಟ್ ಡಿಸೀಸ್. ಈ ರೋಗದ ಪ್ರಮುಖ ಲಕ್ಷಣಗಳೆಂದರೆ ಸಣ್ಣ ಸಣ್ಣ ಮೊಗ್ಗುಗಳು ಗುಂಪಾಗಿ ಬರುತ್ತವೆ, ಕಬ್ಬು ರೂಪುಗೊಳ್ಳುವುದಿಲ್ಲ. ಈ ರೋಗವು ಬ್ಯಾಕ್ಟೀರಿಯಾ ಮತ್ತು ಲೀಫ್ ಹೋಪರ್ಗಳಂತಹ ಕೀಟಗಳಿಂದ ಹರಡುತ್ತದೆ. ಪರಿಹಾರಗಳೆಂದರೆ ಹಾಟ್ ವಾಟರ್ ಟ್ರೀಟ್ಮೆಂಟ್ ಮಾಡುವುದು, ವೆಕ್ಟಾರ್ ಕಂಟ್ರೋಲ್ಗೆ ಇಮಿಡಾಕ್ಲೋಪ್ರಿಡ್ 0.3 ml per litre ಹಾಕಿ ಸ್ಪ್ರೇ ಮಾಡಬೇಕು. ಆರ್ಗ್ಯಾನಿಕ್ ಮಾಡ್ತಾ ಇದ್ದರೆ ನೀಮ್ ಆಯಿಲ್ ಸ್ಪ್ರೇ ಮಾಡಿ. ಏಳನೆಯದು ಕಬ್ಬಿನ ತುಕ್ಕು ರೋಗ. ಈ ರೋಗದ ಪ್ರಮುಖ ಲಕ್ಷಣಗಳೆಂದರೆ ಎಲೆಗಳ ಮೇಲೆ ಕಂದು ಅಥವಾ ಕಿತ್ತಳೆ ಬಣ್ಣದ ಪುಡಿ ಕಾಣಿಸುತ್ತದೆ. ಇದು ಕೂಡ ಶಿಲೀಂಧ್ರದಿಂದ ಬರುವ ರೋಗ. ಪರಿಹಾರಗಳೆಂದರೆ ಪ್ರೊಪಿಕೊನಜೋಲ್ 1 ml per litre ಅಥವಾ ಹೆಕ್ಸಾಕೊನಜೋಲ್ 1 ml per litre ಇದನ್ನು 10ರಿಂದ 15 ದಿನಗಳ ಅಂತರದಲ್ಲಿ ಸ್ಪ್ರೇ ಮಾಡಬೇಕು. ಆರ್ಗ್ಯಾನಿಕ್ ಮಾಡ್ತಾ ಇದ್ದರೆ ಪಂಚಗವ್ಯ 3% ಅಥವಾ ಮಜ್ಜಿಗೆಯನ್ನು 10% ಸ್ಪ್ರೇ ಮಾಡಬೇಕು. ಕೊನೆಯದಾಗಿ ರೋಗ ತಪ್ಪಿಸಲು ರೋಗಮುಕ್ತ ಬೀಜ ಕಬ್ಬನ್ನು ನಾಟಿ ಮಾಡಬೇಕು. ಹೊಲದಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಜೈವಿಕ ಗೊಬ್ಬರ ಮತ್ತು ಟ್ರೈಕೋಡರ್ಮಾ ಬಳಸುವುದು ಅತ್ಯಂತ ಮುಖ್ಯ. ರೈತರೇ, ರೋಗವನ್ನು ಬೇಗ ಗುರುತಿಸಿದರೆ ಕಬ್ಬು ಬೆಳೆ ಖಂಡಿತ ಉಳಿಸಬಹುದು. ಈ ಮಾಹಿತಿ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.